ನಮಸ್ಕಾರ ಫ್ರೆಂಡ್ಸ್ ನಮ್ ತಂದೆ ತಾಯಿ ನನ್ ಗಂಡ ಮುಕಳಪ್ಪ ಅವರ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಾರಂತ ಇನ್ನು ಜೀವ ಬೆದರಿಕೆ ಹಾಕ್ಯಾರಂತ ಆಮೇಲೆ ನನ್ನ ಅಪಹರಣ ಮಾಡಿ ಕರ್ಕೊಂಡು ಹೋಗ್ಯಾರಂತ ಏನು ಕಂಪ್ಲೇಂಟ್ ಕೊಟ್ಟಾರಂತ ಒಂದ್ ಶಾರ್ಟ್ ಕ್ಲಿಪ್ ಹಾಕ್ತೀನಿ ಪ್ರೂಫ್ ಅದನ್ನ ನೋಡ್ಕೊಂಡ್ ಬರೀ ಅದನ್ ಏನ್ ಏನ್ ಹರಾಜ್ ಗಿರಾಗ ಏನು ಮಾಡ್ ಹೋಗಿಡಾ ಸುಮ್ಮನೆ ಉಳಿದ್ಬಿಡು ಅವರೆಲ್ಲ ಅವ್ರಿಗೆ ನ್ಯೂಸ್ ಬೇಕೈತಿ ಸುಮ್ನ ಮಾಡ್ಕೊಂತ ನೀನು ನೀನ್ ಹೂ ಹೂ ಅನ್ನಾಕತ್ ಅವ್ರ ಮತ್ತೆ ಮೈ ಮೇಲೆ ಬರ್ತಾರ ಅವ್ರ ನಮ್ಗೆ ಗೊತ್ತೇ ತಗೋರಿ ಅಂತ ಬಗಳ ಹಾಕಿ ಕುಂತ ಬಿಡ್ ನೀನ್ ಬಗಳ ಊಟ ಹೋಗ್ಬೇಡ ಇವತ್ತು ಮಾಮನ್ ಮನಿಗ್ ಹೋಗಲ್ ಸುಮ್ಮನೆ ಮಾಮನ್ ಮನೆಯಾಗ ಇದ್ ಬಿಡ್ರಿ ಅವ್ರಿಗೆ ಬಿಡ್ರಿ

தகதார நெக்லெஸ் முர் நாட்டோ கழிச்சு இன்னும் ஏன் திங்கடா திங்க ಹಾಕೋದಕ್ಕ ನನಗೆ ಬಂದಿದ್ದು ಅಲ್ಲಿಂದ ಇಂದ ಬಂದ ನನಗೆ ದಾಳಿ ಯೂಟ್ಯೂಬ್ನ್ಯಾಗ ನೋಡುದು ಏ ಯವಾ ಕೇಳಿಲಿ ತಾಯಿ ಯಾವ್ವ ನಮ್ಮವ್ವ ತಾಯಿ ಕೇಳಿ ವಿಡಿಯೋ ಯೂಟೂಬ್ದಾಗ ಬಿಡೋ ಬಿಡಾತಿನಿಲ್ಲ ತಂದೆ ಏನರ ಗ್ರೂಪ್ ಇಡದ ನನಗ ಅಲ್ಲ ಬೇ ತಂದೇ ಏನರ ಮನ್ಯಾಗ ಗ್ರೂಪ್ ಇಡ ಅಂತೀ ಅಲ್ಲ ಮತ್ತೆ ಇಷ್ಟು ಗಂಡನ ಮನೆ ಬಂದ್ರು ದುಡ್ಡು ಹಾಕತೀನಿ ಅಲ್ಲ ನೋಡಿದ್ರಲ್ಲ ಫ್ರೆಂಡ್ಸ್ ಯಾರ್ ನಿಜ ಯಾರ್ ಸುಳ್ಳು ಮಾತಾಡತ್ತಾರ ಅಂತಂದ ನನ್ನ ಕಡೆ ಇನ್ನೂ ಅಷ್ಟು ಪ್ರೂಫ್ ಅದಾವ ಅವೆಲ್ಲ ಅಪ್ಡೇಟ್ ಕೊಡ್ತೇನೆ ನಿಮಗೆ ಸೋಶಿಯಲ್ ಮೀಡಿಯಾದಾಗ ಶೇರ್ ಮಾಡ್ತೀನಿ ಧನ್ಯವಾದಗಳು